ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ಗಣಪತಿ ಹಬ್ಬ 1909ನೇ ಇಸ್ವಿ ತನಕ ಆ ಮನೆಗಳಲ್ಲಿ ಹೊಸ್ತಲಿ ಒಳಗಿರ್ತೈತಿ ಗಣಪತಿ ಹಬ್ಬ. 1909ನೇ ಇಸ್ವಿಗೆ ಗಣಪತಿನ ಮನೆಯಿಂದ ಹೊರಗೆ ಕರ್ಕೊಂಡ್ ಬರ್ತಾರೆ. ಯಾರು? ಬಾಲಗಂಗಾಧರ ತಿಲಕ್. ಅವಾಗ ಹೆಂಗಿತ್ತು ಪ್ರಸಂಗ? ಸಭೆ ಸಮಾರಂಭಗಳನ್ನ ಮಾಡೋದಕ್ಕೆ ನಿಷೇಧ ಇತ್ತು. ಸ್ವಾತಂತ್ರ್ಯ ಹೋರಾಟ ನಡೀತಿತ್ತು. ಸ್ವಾತಂತ್ರ್ಯ ಹೋರಾಟ ನಡೀಬೇಕಾದ್ರೆ ಸಭೆ ಸಮಾರಂಭ ದೊಡ್ಡ ಪ್ರಮಾಣದಾಗ ಮಾಡ್ತಿದ್ರು. ಆ ಸಭೆ ಸಮಾರಂಭಗಳನ್ನ ಬ್ರಿಟಿಷರು ನಿಷೇಧ ಮಾಡ್ತಿದ್ರು. ಹಿಂಗಾಗಿ ಸಭೆ ಸಮಾರಂಭಗಳು ಎಲ್ಲಿ ಮಾಡ್ತಾರೋ ಅಲ್ಲಿ ಅವ್ರು ಅರೆಸ್ಟ್ ಮಾಡ್ತಿದ್ರು, ಒಳಗೆ ಹಾಕ್ತಿದ್ರು. ಅವರೇ 13 ವರ್ಷ, 8 ವರ್ಷ, 9 ವರ್ಷ, 10 ವರ್ಷದ ಹುಡುಗರನ್ನ ಹಿಡ್ಕೊಂಡು 60-70 ವರ್ಷ ವಯಸ್ಸಾದ ತನಕ ಅವ್ರು ಅರೆಸ್ಟ್ ಮಾಡ್ತಿದ್ರು. ಹೀಗಾಗಿ ಮತ್ತೆ ಸಭೆ ಸಮಾರಂಭ ನಡೆಸೋ ಸ್ವಲ್ಪ ತೊಂದರೆ ಆಗ್ತಿತ್ತು. ಅವ್ರಿಗೆ ಏನ್ ಮಾಡ್ಬೇಕು ಅಂತೇಳಿ ಭಾರತೀಯ ಕೆಲವು ಹಬ್ಬಗಳನ್ನ ಬಹಿರಂಗವಾಗಿ ಆಚರಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಅದ್ರಲ್ಲಿ ಮೊಟ್ಟ ಮೊದಲೇ ಆಯ್ಕೆ ಮಾಡ್ಕೊಂಡು ಗಣಪತಿ ಹಬ್ಬ. ಗಣಪತಿ ಹಬ್ಬ ಊರಲ್ಲಿ ಅಲ್ಲೇ ಚೌಕನಾಗ ಅಲ್ಲೇ ಇಲ್ಲೇ ಕೂರ್ಸೋದು, ಪೂಜೆ ಮಾಡೋದು, ಜನರೆಲ್ಲ ಸೇರಿಸೋದು, ದೇಶಕ್ಕೆ ಸ್ವಾತಂತ್ರ್ಯಕ್ಕೋಸ್ಕರ ನಾವ್ಯಾಕೆ ಹೋರಾಟ ಮಾಡ್ಬೇಕು, ದೇಶಕ್ಕೆ ಯಾಕೆ ಸ್ವಾತಂತ್ರ್ಯದ ಅವಶ್ಯಕತೆ ಐತಿ ಅಂತ ಹೇಳ್ತಿದ್ರು. ಬ್ರಿಟಿಷ್ ಬಂದಾಗ ಮಂಗಳಾರತಿ ಪೂಜೆ ಎಲ್ಲ ಮಾಡೋದು, ಪೊಲೀಸರು ಬಂದಾಗ ಮತ್ತೆ ಒಳ್ಳೆ ವಾಪಸ್ ಹೋಗೋಣ, ಮತ್ತೆ ಅವರಿಗೆ ದೇಶಭಕ್ತಿಯ ವಿಚಾರಗಳನ್ನ, ಚಿಂತನೆಗಳನ್ನ ಹೇಳಿ ಆ ಗಣಪತಿ ಹಬ್ಬವನ್ನ ಬಯಲಿಗೆ ತಗೊಂಡ್ಬಂದ್ರು. ಅದ್ರ ಪರಿಣಾಮವಾಗಿ 1947 ಇಸ್ವಿಗೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಗಣಪತಿ ದೊಡ್ಡ ಸಹಾಯ ಭಾರತೀಯ ಹೋರಾಟಗಾರರಿಗೆ ಮಾಡಿದ. ಅದು ಇವತ್ತು ಏನಾಗ್ಬಿಟ್ಟದ ಪರಿಸ್ಥಿತಿ? ಗಣಪತಿ ಹಬ್ಬಕ್ಕೆ ಮುದ್ದೇಬಿಹಾಳ ಪೊಲೀಸ್ ಠಾಣೆಯಲ್ಲಿ ತಾಲೂಕು ಆಡಳಿತಾಧಿಕಾರಿಗಳು, ಮುನ್ಸಿಪಾಲ್ಟಿಯವರು, ಪೊಲೀಸರು ಎಲ್ಲ ಸೇರಿ ಶಾಂತಿ ಪಾಲನಾ ಸಭೆ ಕರೀತಾರ ಅಂತಂದ್ರೆ ಏನಿದ್ರ ಅರ್ಥ? ಎಲ್ಲೋ ಏನೋ ಸಮಸ್ಯೆ ಆಗ್ಯದ, ಆ ಹಬ್ಬ ನಾವು ಕೆಡಿಸೀವಿ ಅಂತ ಅರ್ಥ. ಎಲ್ಲಿ ಧರ್ಮ ಇರ್ತದೋ ಅಲ್ಲಿ ರಾಜನ ಅವಶ್ಯಕತೆನೂ ಇಲ್ಲ, ದಂಡನೆ ಅವಶ್ಯಕತೆನೂ ಇಲ್ಲ. ಯಾಕಂದ್ರೆ ಧರ್ಮಪೂರ್ವಕವಾಗಿ ಎಲ್ಲ ನಡೀತಿತ್ತು ಅಂದ್ರೆ ರಾಜನ ಅವಶ್ಯಕತೆನೂ ಇರೋದಿಲ್ಲ. ದಂಡನೆ ಮಾಡೋದಕ್ಕೆ ಕೋರ್ಟ್ ಇರಲ್ಲ, ಪೊಲೀಸರನ್ನ, ಸಮಾಜ ತನ್ನಿಂದ ತಾನೇ ನಡೀತಿತ್ತು. ಹಂಗ ನಾವು ಗಣಪತಿ ಹಬ್ಬವನ್ನ ಹೆಂಗ ಆಚರಣೆ ಮಾಡ್ತೀವಿ ಹಂಗ ಆಚರಣೆ ಮಾಡ್ತಿದ್ವಿ ಅಂತಂದ್ರ ಇದು ಒಂದು ಯುಗಾದಿ ಹಬ್ಬದಂಗೋ, ದೀಪಾವಳಿ ಹಬ್ಬದಂಗೋ, ರಕ್ಷಾಬಂಧನ ಹಬ್ಬದಂಗೋ, ಬೇರೆ ಬೇರೆ ಹಬ್ಬದಂಗೋ ಒಂದು ಹಬ್ಬ ಆಗಿರ್ತಿತ್ತು. ಆದ್ರೆ ನಾವ್ ಏನ್ ಮಾಡ್ಬಿಟ್ಟಿವಿ ಅಂತಂದ್ರೆ ಗಣಪತಿ ಹಬ್ಬ ಎಷ್ಟು ಗಬ್ಬು ಎಬ್ಬಿಸಿವಿ ಅಂತಂದ್ರೆ ಇವತ್ತು ಪೊಲೀಸರು ಕರೆದು ನಮ್ಗೆ ನೋಡಿ ಹಬ್ಬ ಸರಿಯಾಗಿ ಚಂದಾಗಿ ಶಾಂತ ರೀತಿಯಿಂದ ಮಾಡ್ರಿ ಅಂತ ವಿನಂತಿ ಮಾಡ್ಕೊಳ್ಳೋಷ್ಟು ಮಟ್ಟಿಗೆ ನಾವು ಹಬ್ಬ ತಂದಿಟ್ಟಿವಿ ಅಂತಂದ್ರೆ ನಾವು ಆತ್ಮವಿಮರ್ಶೆ ಮಾಡ್ಕೋಬೇಕು. ಏನ್ ಮಾಡ್ತೀವಿ ಹಬ್ಬ ಆಚರಣೆ ಮಾಡ್ಬೇಕಾರೆ? ಈಗ ಮೈಕ್ನ ಹಾಡು ಹಚ್ಚಿದ್ರ, ಮೈಕ್ನ ಭಕ್ತಿ ಗೀತೆ ಹಚ್ಚಿದ್ರ ದೇವ್ರೇನ್ರ ಒಲಿತಾನ? ದೇವ್ರ ಮುಂದೆ ಕುಳಿತು ನಾವು ನಮ್ಮ ಮನಸಾರೆ ಭಜನೆ ಮಾಡ್ಬೇಕು, ನಾವು ಮಂತ್ರಗಳನ್ನ ಹೇಳ್ಬೇಕು, ನಾವು ವೇದಗಳನ್ನ ಹೇಳ್ಬೇಕು. ನಾವು ಮಾಡೋದ್ರಿಂದ ಅದು ದೇವರಿಗೆ ತಲುಪ್ತೈತಿ, ದೇವ್ರು ನಮ್ಗೆ ಆಶೀರ್ವಾದ ಮಾಡ್ತಾನೆ, ನಮ್ ಕಡೆ ನೋಡ್ತಾನೆ. ಯಾರೋ ಹಾಡಿದ ಕ್ಯಾಸೆಟ್ ತಂದು ನಾವು ದೊಡ್ಡದಾಗಿ ಸೌಂಡ್ ಇಟ್ಟು ಜನರಿಗೆ ಕಿರಿಕಿರಿ ಮಾಡಿ ಹಚ್ಚಿ ದೇವ್ರಿಗೆ ಒಲಿ ಅಂದ್ರೆ ಅವ್ಯಾಕ ಒಲಿತಾನ? ಒದಿತಾನ ದೇವರು.
ಅದಲ್ಲ, ಜೊತೆಗೆ ಮತ್ತೇನ್ ಮಾಡ್ತೀವಿ, ಮೆರವಣಿಗೆ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಸೌಂಡ್ ಇಟ್ಟು ಡಿಜೆ, ಅದು ಎಂತ ಹಾಡು ಹಚ್ತೀವಿ ಅಂತಂದ್ರೆ ಬತ್ಲೆ ಕುಣಿ ಹೆಣ್ಮಗಳು ಸಹಿತ ನಾಚ್ತಾರೆ. ಸಿನಿಮಾದ ಕ್ಯಾಬ್ರೆ ಡ್ಯಾನ್ಸ್ ಮಾಡ್ತಿರ್ತಾರಲ್ಲ, ಅಂತ ಹೆಣ್ಮಕ್ಳು ಸಹಿತ ನಾಚ್ತಾರ. ಅಂತ ಹಾಡುಗಳನ್ನ ಹಚ್ಚಿ ನಾವು ಗಣಪತಿ ಮೆರವಣಿಗೆಗಳು ಕುಣಿತೀವಿ. ಹೆಂಗ್ ಕುಣಿತೀವಿ ಅಂದ್ರೆ ಅಫೀಮ್ ಸೇದಿರ್ತಾರೆ, ಗಾಂಜಾ ಸೇದಿರ್ತಾರೆ, ದಾರು ಕುಡಿದಿರ್ತಾರೆ, ಸಿಕ್ ಸಿಕ್ಕಿನ ಗುಲಾಲ್ ಹಾಕೊಂಡಿರ್ತಾರೆ, ಏನೇನೋ ಅವತಾರಗಳು ಕೆಡ್ಸ್ಕೊಡ್ತಾರೆ. ಇದನ್ನ ಹಬ್ಬ ಇದು. ಈ ರೀತಿ ಹಬ್ಬ ಆಚರಣೆ ಮಾಡೋದು ಅವಶ್ಯಕತೆ ಇಲ್ಲ. ಏನಾಗಬೇಕಾಗಿತ್ತು ಗಣಪತಿ ಹಬ್ಬ ಅಂತಂದ್ರೆ ಸಮಾಜದಲ್ಲಿ ಧಾರ್ಮಿಕ ಜಾಗೃತಿಯನ್ನು ಮೂಡಿಸೋ ಸಲುವಾಗಿ ಹಬ್ಬ ಆಗ್ಬೇಕಾಗ್ಯದ. ನಮ್ಮ ಸಮಾಜ ಇವತ್ತು ಧರ್ಮವನ್ನು ಮರೆತು ಬೇರೆ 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 ದಿಕ್ಕಿನ ಕಡೆ ಹೊಂಟ್ಬಿಟ್ಟದ. ಯುವ ಶಕ್ತಿಗೆ ಒಂದು ಗುರಿ ಇಲ್ಲ. ನೀವು ನೋಡಿ, ಅನೇಕ ಕಡೆ ಪುರಾಣ ಪ್ರವಚನಗಳು ಏನ್ ಬೇಕಾದೆಲ್ಲ ನಡೀತಾವು. ಅಲ್ಲೆಲ್ಲ 50 ವರ್ಷ 60 ವರ್ಷ ಮೇಲ್ಪಟ್ಟವ್ರು ಎಲ್ಲರೂ ಅಲ್ಲಿರ್ತಾರ. ಆದ್ರೆ ತರುಣರು ಯುವಕರು ಯಾರು ಆ ರೀತಿಯ ಧಾರ್ಮಿಕ ಕಾರ್ಯಕ್ರಮ ಧಾರ್ಮಿಕ ಚಟುವಟಿಕೆಯಿಂದ ಇರೋದೇ ಇಲ್ಲ. ಅವ್ರು ಎಲ್ಲಿರ್ತಾರ ಅಂದ್ರ ಇಂಥ ಕೆಲವು ಕಾರ್ಯಕ್ರಮಗಳಲ್ಲಿ ಇರ್ತಾರ. ರಾತ್ರಿ ಬಾರಕ್ಕೆ ಬರ್ತಡೇ ಮಾಡೋದು, ಶಿಕ್ಷಕಲ್ಲೇ ಹಾಡು ಹಚ್ಚಿ ಪಟಾಕಿ ಹಚ್ಚಿ ದುಮ್ಶನ ದುಮ್ದಾ ಮಾಡೋದು, ಅದೇ ಒಂದು ಬೇರೆ ಬೇರೆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಾವು ನೋಡ್ತೀವಿ ಎಷ್ಟು ಕಡೆ ಮಾಡ್ತೀವಿ. ಗಣಪತಿ ಹಬ್ಬ ಎಷ್ಟು ಕೆಡ್ಸಿವಿ ಅಂತಂದ್ರೆ ಇವತ್ತು ನಮ್ಗೆ ಇದು ಗಣಪತಿ ಹಬ್ಬ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಬರ್ತದೆ. ಇವತ್ತು ನಾವು ಮಾತಾಡ್ಬೇಕಾದ್ರೆ, ನೀವು ಮಾತಾಡ್ಬೇಕಾದ್ರೆ ಎಷ್ಟು ಮನಸ್ಸಿಗೆ ನೋವಾಗ್ತದೆ ಅಂತಂದ್ರೆ, ನಾವು ಗಣಪತಿ ಹಬ್ಬವನ್ನು ಎಷ್ಟು ಚಂದ ಮಾಡ್ಬೇಕು, ಮೆರವಣಿಗೆ ಮಾಡ್ಬೇಕಾದ್ರೆ ನಾವು ಸಾಂಪ್ರದಾಯಿಕ ವಾದನಗಳನ್ನ ಕೈ ಬಿಟ್ಬಿಟ್ಟಿವಿ. ಡಿಜೆ ಹಚ್ಚಿ ಕುಣಿಯೋದು, ಕ್ಯಾಸೆಟ್ ಹಚ್ಚಿ ಕುಣಿಯೋದು ಮಾಡಾಕತ್ತೀವಿ. ಒಂದ್ ಹಬ್ಬ ಬಹಳ ಮಂದಿ ಮೌಢ್ಯಗಳು ಮೌಢ್ಯಗಳು ಅಂತ ಭಾಷಣ ಮಾಡ್ತಾರೆ. ಹಿಂದೂ ಹಬ್ಬಗಳು, ಹಿಂದೂ ಆಚರಣೆಗಳು ಮೌಢ್ಯಗಳು ಅಂತ ಆಚರಣೆ ಮಾಡ್ತಾರೆ. ಒಂದು ದೀಪಾವಳಿ ಹಬ್ಬ ಬಂತಂದ್ರೆ ಅದು 1000 ಮಂದಿ ಕೆಲಸ ಕೊಡ್ತದೆ. ಆ ಊರೊಳಗೆ ಏನ್ ಬಿಸ್ನೆಸ್, ಏನ್ ವ್ಯಾಪಾರ ಇರ್ತದೆ, ಎಲ್ಲಾ ವ್ಯಾಪಾರಸ್ಥರ ಕೆಲಸ ಇರ್ತದೆ. ಕಸಬರಿಗೆ ಮಾರೋರಿಂದ ಹಿಡ್ಕೊಂಡು ಹೂ ಮಾರೋರ್ವರೆಗೂ, ಬಣ್ಣ ಮಾರೋರ್ವರೆಗೂ ಎಲ್ಲರಿಗೂ ಅದು ವ್ಯಾಪಾರ ಇರ್ತದೆ. ಅವತ್ತು ಒಂದು 15 ದಿವಸ 20 ದಿವಸ ದುಮ್ಸನ ವ್ಯಾಪಾರ ನಡೀತದೆ. ಅಂದ್ರೆ ದುಡ್ಡು ಶ್ರೀಮಂತರ ಕಡೆ ಸಂಗ್ರಹ ಆಗಿರ್ತೈತಿ. ಹಬ್ಬಗಳು ಬಂದಾಗ ಅವ್ರು ಬಜಾರ್ಗೆ ಬಂದು ಖರೀದಿ ಮಾಡ್ತಾರ. ಖರೀದಿ ಮಾಡೋದ್ರಿಂದ ಆ ಸಂಪತ್ತು ಎಲ್ಲ ಕಡೆ ಹರಿದಾಡ್ತೈತಿ, ಎಲ್ಲರಿಗೂ ಹಂಚ್ತೈತಿ. ಅದು ಸಂಪತ್ತು ಒಬ್ಬನ ಕಡೆ ಉಳಿಯಲ್ಲ, ಮತ್ತೊಬ್ಬರಿಗೆ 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 ಹಂಚ್ತೈತಿ. ಅವಾಗ ಬಡವರೆಲ್ಲರೂ ಅವರು ಹೊಟ್ಟಿಗೆ ಏನಾರು ಮಾಡ್ತಾರ, ಅವರು ಬದುಕ್ತಾರ, ಅವರು ಮಾಡ್ತಾರ. ಹಂಗ ಸಾಂಪ್ರದಾಯಿಕ ವಾದನಗಳಿದ್ವಲ್ಲ, ಡೋಲು, ತಾಶ, ಭಜನೆ ಹಾಡೋರು, ಇವರೆಲ್ಲ ಸಾಕಷ್ಟು ಜನ ಇದ್ರು. ಈ ಕ್ಯಾಸೆಟ್ಗಳು, ಈ ಡಿಜೆ ಹಾವಳಿ ಒಳಗ ಅವ್ರನ್ನ ಕೈನ ಬಿಟ್ಬಿಟ್ಟಿವಿ ನಾವು. ಎಷ್ಟು ಕುಟುಂಬಗಳು ಇವತ್ತು ಬೀದಿ ಪಾಲಾಗಿ ಯೋಚನೆ ಮಾಡ್ರಿ. ಸತ್ತಾಗ ಹಲ್ಗಿ ಬಾರಿಸ್ತಿದ್ರು, ಒಂದು 15-16 ಮಂದಿ ಬರ್ತಿದ್ರು ಹಲ್ಗಿ ಬಾರ್ಸಕ್ಕೆ. ಅವ್ರೊಂದು ಕುಟುಂಬ ಒಂದು ವಾರ ಮಟ್ಟಿಗೆ ನಡೆಯುವಷ್ಟು ಅವ್ರು ಸಂಪಾದನೆ ಮಾಡ್ಕೊಂಡು ಹೋಗ್ತಿದ್ರು. ಹಾಗೆ ನಮ್ಮ ಜೀವನದ ಪದ್ಧತಿಗಳು ಅನೇಕ ಹಬ್ಬ ಆಚರಣೆಗಳೊಳಗೆ ಈ ಸಾಂಪ್ರದಾಯಿಕ ವಾದನಗಳು ಇವರೆಲ್ಲರೂ ನಾವು ಕೈ ಬಿಟ್ಟಿದ್ರ ಪರಿಣಾಮ ಏನಾಗಿದೆ ಅಂದ್ರೆ ಎಷ್ಟೋ ಜನರಿಗೆ ನಿರುದ್ಯೋಗಿಗಳಾಗ್ಬಿಟ್ಟಾರೆ. ಆ ಉದ್ಯೋಗವನ್ನ ನಮ್ಮೂರೊಳಗೆ ಶರಣಾಗಿ ಹೋಗ್ತಾರ, ನಮ್ಮೂರೊಳಗೆ ಒಬ್ಬ ಗಣಪತಿ ಮಾಡ್ತಾನ, ನಮ್ಮೂರೊಳಗೆ ಒಬ್ಬ ಚಲೋ ಮಂತ್ರ ಹೇಳ್ತಾನ, ನಮ್ಮೂರೊಳಗೆ ಒಬ್ಬ ಚಲೋ ಪ್ರವಚನ ಹೇಳ್ತಾನ. ಅಂತವ್ರನ್ನೆಲ್ಲ ಹುಡುಕ್ಬೇಕು ಗಣಪತಿ ಕಮಿಟಿಯವರು. ಹುಡುಕಿ ಅವ್ರಿಗೆ ಒಂದೊಂದೊಂದೊಂದು ಕೆಲಸ ಕೊಡ್ಬೇಕು. ಅವ್ರಿಗೆ ಕೆಲಸ ಕೊಡೋದಂದ್ರೆ ನಿಮ್ಮೂರು ಸ್ವಾವಲಂಬಿ ಆಗ್ತದೆ, ನಿಮ್ಮೂರಲ್ಲಿ ಉದ್ಯೋಗ ಸೃಷ್ಟಿ ಆಗ್ತದೆ. ಆ ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ನಾವು ಇವತ್ತು ಗಣಪತಿ ಹಬ್ಬನ ತಿರುಗಿಸ್ಬೇಕಾಗಿದೆ. ಇವತ್ತು ಆ ಗಣಪತಿ ಹಬ್ಬ ಏನಾಗಬೇಕು ಅಂದ್ರೆ ಸೌಹಾರ್ದ, ಎಷ್ಟು ಸೌಹಾರ್ದತೆ ಇರ್ಬೇಕಾಗಿತ್ತು ಅಷ್ಟೇ ಸಮಾಜದಲ್ಲಿ ಸಹಿತ ಉನ್ನತೀಕರಣ ಆಗೋದಕ್ಕೆ ನಾವು ಗಣಪತಿ ಹಬ್ಬವನ್ನು ಬಳಸ್ಕೋಬೇಕು.
ಹೆಂಗ್ ಮಾಡಿಸ್ಬೋದು ಅಂದ್ರೆ ನಾ ಹೇಳ್ದೆ, ಈಗ ಅನೇಕ ಅವ್ರು ಯಾರೋ ಕುಲಕಸುಬುಗಳಿರ್ತಾವ, ಆ ಕುಲಕಸುಬಿಗೆ ಆಧಾರ ತಕ್ಕಂತ ತಮ್ಮ ಬದುಕನ್ನು ಬದುಕ್ತಿರ್ತಾರೆ. ಅವ್ರನ್ನ ತೊಡಗಿಸೋಬೇಕು. ಶೆಹನಾಯಿ ಹೋದವ ಶೆಹನಾಯಿ ಬಾರಿಸೋದ್ರೆ ಮರ್ತು ಬಿಟ್ಟಿರ್ತಾನೆ. ಹೆಚ್ಚು ಕಡಿಮೆ ಒಂದು 20 ವರ್ಷ, 25 ವರ್ಷ ಆಗಿರ್ಬೇಕು. ಎಲ್ಲ ಡಿಜೆಗೆ ಅದಕ್ಕೆ ಇದಕ್ಕೆಲ್ಲ ಬಂದು. ದಯವಿಟ್ಟು ವಿನಂತಿ ಮಾಡ್ಕೋತೀನಿ, ಗಣಪತಿ ಮುಂದೆ ಹುಚ್ಚುಚ್ಚಾರ ಕುಣಿಯುವುದನ್ನು ಬಂದ್ ಮಾಡಿ. ಹುಚ್ಚುಚ್ಚಾರ ಗಣಪತಿ ಮುಂದೆ ಕುಣಿಯುವುದು, ಕುಡಿದು ಡ್ಯಾನ್ಸ್ ಮಾಡೋದು, ಇದು ನಾವು ಹಬ್ಬ ಆಚರಣೆ ಮಾಡಾಕತ್ತಿಲ್ಲ, ನಾವು ಗಣಪತಿಗೆ ಪ್ರತ್ಯಕ್ಷವಾಗಿ ಅವಮಾನ ಮಾಡಾಕತ್ತೀವಿ. ಅವನ ಮುಂದೆ ನಾವು ಬಹಳ ಕೆಟ್ಟದಾಗಿ ನಡ್ಕೊಳಕತ್ತೀವಿ. ಅದಕ್ಕೆ ನಾವು ಅದನ್ನ ಮೊದಲು ಬಂದ್ ಮಾಡ್ಬೇಕು. ಆಮೇಲೆ ಗಣಪತಿ ಹಬ್ಬ ನಡೀತದೆ ಅಂದ್ರೆ ಇಲಾಖೆಗಳಿಗೆ ಟೆನ್ಷನ್ ಆಗಬಾರ್ದು. ಯಾವಾಗ ಹಬ್ಬ ಮುಗಿಯುತ್ತೋ ಮರ ಇದು ಅನ್ನುವಂಥ ವಾತಾವರಣ ಇಲಾಖೆಗಳಿಗೆ ಇರಬಾರ್ದು. ಇನ್ನೊಂದ್ 2 ದಿನ ನೀವು ಹಬ್ಬ ಆಚರಣೆ ಮಾಡಿದ್ರೆ ಖುಷಿ ಆಗ್ತಿತ್ತು ಅಂತ ಹೇಳ್ಬೇಕು ಅವ್ರು. ಈ ಶಾಂತಿ ಪಾಲನಾ ಸಮಿತಿ ಸಭೆ ಮುಂದಿನ ಸಲ ಕರಿಬೇಕಾದ್ರೆ ಹೆಂಗ್ ಕರಿಬೇಕು ಅಂದ್ರೆ, ಹೋದ್ ಸಲ 5 ವರ್ಷ ಮಾಡಿದ್ರಿ, ಬಹಳ ಚಂದ ಮಾಡಿದ್ರಿ, ಈ ಸರ್ತಿ ನಾವು 2 ದಿನ ಹೆಚ್ಚು ಪರ್ಮಿಷನ್ ಕೊಡ್ತೀನಿ, 7 ದಿನ ಮಾಡ್ರಿ, 9 ದಿನ ಮಾಡ್ರಿ ಅಂತ ಹೇಳುವಂಗ ನಾವು ಹಬ್ಬಗಳನ್ನ ಪರಿವರ್ತನೆ ಮಾಡ್ಬೇಕು. ಆ ರೀತಿ ಹಬ್ಬಗಳನ್ನ ಪರಿವರ್ತನೆ ಮಾಡೋದ್ರ ಕಡೆ ಗಮನ ಕೊಡ್ಬೇಕು.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.